ನಮ್ಮ ಮೆಟ್ರೋ ನಮ್ಮ ಬೆಂಗಳೂರಿಗೆ ಒಂಥರ ಜೀವನಾಡಿ ಇದ್ದಂಗೆ. ನಾವು ದಿನನಿತ್ಯ ಏನು ಟ್ರಾವೆಲ್ ಮಾಡಬೇಕು, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕಂದ್ರೆ ನಮ್ಮ ಟೈಮ್ ಸೇವ್ ಮಾಡೋದಿಕ್ಕೆ ಅಥವಾ ಈ ಟ್ರಾಫಿಕ್ ಜಂಜಾಟದಿಂದ ತಪ್ಪಿಸ್ಕೊಳ್ಳೋದಿಕ್ಕೆ ಮೇಯ್ನ್ ಆಗಿ ನಾವಂತೂ ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೆಟ್ರೋವನ್ನ ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಈಗ ನಮ್ಮ ಮೆಟ್ರೋದಲ್ಲಿ ಬಹುನಿರೀಕ್ಷಿತ ಅಂದ್ರೆ ಎಲ್ಲೋ ಮಾರ್ಗಕ್ಕೋಸ್ಕರ ಏನು ಜನ ವೇಟ್ ಮಾಡ್ತಾ ಇದ್ರು, ಈ ಮಾರ್ಗ ಕೊನೆಗೂ ಆಗಸ್ಟ್ 10ಕ್ಕೆ ಉದ್ಘಾಟನೆ ಹಂತದಲ್ಲಿದೆ. ಆಗಸ್ಟ್ 10ಕ್ಕೆ ಏನ ನಮ್ಮ ಮೆಟ್ರೋ ಎಲ್ಲೋ ಮಾರ್ಗದಲ್ಲಿ ಏನು ಚಾಲಕ ರಹಿತ ಮೆಟ್ರೋಗಳು ಸಂಚಾರ ಮಾಡಲಿವೆ. ಈಗಾಗಲೇ ಫೆಬ್ರವರಿಯಲ್ಲಿ, ಸೆಪ್ಟೆಂಬರ್ನಲ್ಲಿ ಅಂದ್ರೆ 2024ರ ಹಂತದಲ್ಲಿ ಆಲ್ರೆಡಿ ಟ್ರಯಲ್ಗಳು ಕೂಡ ನಡೆದಿರುವಂತಹದ್ದು. ಈಗ ಅಧಿಕೃತವಾಗಿ ಆಗಸ್ಟ್ 10ರಿಂದ ನಮ್ಮ ಮೆಟ್ರೋ ಎಲ್ಲೋ ಮಾರ್ಗದಲ್ಲೂ ಕೂಡ ಸಂಚಾರ ಮಾಡಲಿದೆ. ಇದರಿಂದ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಸಿಲ್ಕ್ ಬೋರ್ಡ್ ಇರ್ಬೋದು, ಏನು RV ರೋಡ್ನಿಂದ, RV ರಸ್ತೆಯಿಂದ ಹಿಡಿದು ಬೊಮ್ಮಸಂದ್ರಕ್ಕೆ ಈ ಒಂದು ಮಾರ್ಗ ಸಂಪರ್ಕವನ್ನ ಕಲ್ಪಿಸುತ್ತೆ ರೈಲುಗಳು. ಇದರಿಂದಾಗಿ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಸಿಲ್ಕ್ ಬೋರ್ಡ್ ಹೋಗ್ಬೋದು, ಇಲ್ಲಿಗೆ ಹೋಗೋದಕ್ಕೆ ಸುಲಭ ಆಗುತ್ತೆ. ಜೊತೆಗೆ ನಾವು ಬೆಂಗಳೂರಿನ ಯಾವುದೇ ಮೂಲೆಯಲ್ಲಿ ಇರ್ಲಿ, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬೇಕಂದ್ರೆ ಟೆನ್ಷನ್ ಶುರು ಆಗ್ಬಿಡ್ತಿತ್ತು, ಅಪ್ಪ ಅಷ್ಟು ಟ್ರಾಫಿಕ್ ಅಲ್ಲಿ ನಾವು ಹೋಗ್ಬೇಕಲ್ಲ ಅಂತ. ಬಟ್ ಈಗ ಮೆಟ್ರೋ ಬರೋದ್ರಿಂದ ನಮಗೆ ಒಂದು ಹೆಲ್ಪ್ಫುಲ್ ಆಗ್ತಿದೆ. ಜೊತೆಗೆ ಇಲ್ಲಿ ಇನ್ನೊಂದು ಮೇಜರ್ ಒಂದು ಡೆವಲಪ್ಮೆಂಟ್ ಕೂಡ ಆಗ್ತಾ ಇರುವಂತಹದ್ದು ಅಂದ್ರೆ ಮೆಟ್ರೋದ ಮೂರನೇ ಹಂತಕ್ಕೂ ಕೂಡ ಶೀಘ್ರದಲ್ಲೇ ಚಾಲನೆ ಸಿಗಲಿದೆ. ಮೆಟ್ರೋ ಮೂರನೇ ಹಂತ ಬಂದು 15,611 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿ ನಡೀತಾ ಇರುವಂತಹದ್ದು. JP Nagar fourth block ನಿಂದ ಇದೊಂದು ಸಂಪರ್ಕವನ್ನ ಕಲ್ಪಿಸಿರುವಂತಹದ್ದು ಕೆಂಪಾಪುರಕ್ಕೆ. ಜೊತೆಗೆ ಮತ್ತೊಂದು ಹಂತದಲ್ಲಿ ಅಂದ್ರೆ ಎರಡು ಕಾರಿಡಾರ್ ನಲ್ಲಿ, ಈ ಮೂರನೇ ಫೇಸ್ ನಲ್ಲಿ ಎರಡು ಕಾರಿಡಾರ್ ನಲ್ಲಿ ಮೆಟ್ರೋ ಮಾರ್ಗ ಬರುವಂತಹದ್ದು. ಎರಡನೇ ಫೇಸ್ ಅಂತ ನಾವು ನೋಡೋದಾದ್ರೆ ಕಡಬಗೆರೆಗೆ ಈ ಒಂದು ಅಂದ್ರೆ ಹೊಸಹಳ್ಳಿ ಮೆಟ್ರೋ ಏನಿರುವಂತಹದ್ದು, ಮನುವನ ಮೆಟ್ರೋ ಏನಿದೆ ಅದರಿಂದ ಕಡಬಗೆರೆಗೆ ಈ ಒಂದು ರೂಟ್ ಸಂಪರ್ಕವನ್ನ ಕಲ್ಪಿಸುತ್ತೆ. ಇದರಿಂದಾಗಿ ತುಂಬಾ ದೊಡ್ಡ ಮಟ್ಟದ ಟ್ರಾಫಿಕ್ ಏನು ಅವಾಯ್ಡ್ ಆಗತ್ತೆ. ಜೊತೆಗೆ ಈ ಒಂದು ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆಗ್ಬೇಕು ಅಂತ ಎಷ್ಟೋ ದಶಕಗಳಿಂದ ಏನೋ ಒಂದು ತುಂಬಾ ವರ್ಷಗಳಿಂದ ಕನಸನ್ನ ಕಂಡಿದ್ರು ಜನ, ಅದಕ್ಕೊಂದು ಪ್ರತಿಫಲ ಕೂಡ ಸಿಗ್ತಾ ಇದೆ. ಹಾಗಾದ್ರೆ ಈ ಆಗಸ್ಟ್ 10ಕ್ಕೆ ಎಲ್ಲೋ ಮಾರ್ಗದಲ್ಲಿ ಏನು ಮೆಟ್ರೋ ಚಾಲಕ ರಹಿತ ಮೆಟ್ರೋಗಳೇನು ಸಂಚಾರ ಮಾಡಲಿವೆ, ಹಾಗಾದ್ರೆ ಇದರ ಒಂದು ಕಾರ್ಯವೈಖರಿ ಹೇಗಿರಲಿದೆ, ಇದರ ಒಂದು ಟಿಕೆಟ್ ಪ್ರೈಸ್ ಹೇಗಿರಲಿದೆ, ಇದನ್ನೆಲ್ಲ ನಾವು ನೋಡ್ತಾ ಹೋಗುವುದಾದ್ರೆ ಏನು ಆಗಸ್ಟ್ 10ರಿಂದ ಎಲ್ಲೋ ಮಾರ್ಗದಲ್ಲಿ ಒಂದು ಸಂಚಾರ ಮಾಡುವಂತಹ ಒಂದು ರೈಲಿನಲ್ಲಿ 16 ನಿಲ್ದಾಣಗಳನ್ನ ಇರುವಂತಹದ್ದು. 16 ನಿಲ್ದಾಣಗಳು. ಈ 16 ನಿಲ್ದಾಣಗಳಲ್ಲಿ ಕನಿಷ್ಠ ಟಿಕೆಟ್ ದರ 10 ರೂಪಾಯಿ, ಗರಿಷ್ಠ ಟಿಕೆಟ್ ದರ 60 ರೂಪಾಯಿಗೆ ಏರಿಸಲಾಗಿರುವಂತಹದ್ದು. ಇನ್ನು ಸ್ಮಾರ್ಟ್ ಕಾರ್ಡ್ ಹೊಂದಿರೋರಿಗೆ 57 ರೂಪಾಯಿ ವೆಚ್ಚ ತಗಲುತ್ತೆ ಅನ್ನೋದನ್ನ ನಾವು ನೋಡ್ಬೋದು. ಜೊತೆಗೆ ಹಸಿರು ಮಾರ್ಗ ಏನು ಎಲ್ಲೋ ಮಾರ್ಗಕ್ಕೆ ಹೇಗೆ ನಾವು ಸಂಚಾರವನ್ನ ಅಂದ್ರೆ ಟ್ರೈನ್ ಚೇಂಜ್ ಓವರ್ ಎಲ್ಲಿ ಆಗತ್ತೆ ಅಂತಂದ್ರೆ ಎರಡು ಸ್ಪಾಟ್ಗಳಿದಾವೆ. ಒಂದು RV road ನಿಂದಲೂ ಕೂಡ ನೀವು ಟ್ರೈನ್ ಅನ್ನ ಚೇಂಜ್ ಓವರ್ ಮಾಡ್ಬೋದು. ಅಂದ್ರೆ ಏನು ಹಸಿರು ಮಾರ್ಗದಿಂದ ಬಂದವರು RV ರಸ್ತೆಯಿಂದ ಹಸಿರು ಮಾರ್ಗಕ್ಕೆ ಸಂಚಾರವನ್ನ ಪ್ರಯೋಗ ಏನು ಮಾಡ್ಬೋದು. ಜೊತೆಗೆ ಮೆಜೆಸ್ಟಿಕ್ ನಿಂದಲೂ ಕೂಡ ಒಂದು ಚೇಂಜ್ ಓವರ್ ಇರುತ್ತೆ ಇಲ್ಲಿ. ಸೊ ಇಲ್ಲಿ ನಮ್ಮ ಬೆಂಗಳೂರಿನ ಮೆಟ್ರೋದ ಒಂದು ವಿಶೇಷತೆಯನ್ನ ನಾನು ಮಾತನಾಡಕ್ ಹೊರಟಿರುವಂತಹದ್ದು. ಮೊದಲಿಗೆ ನಮ್ಮ ಒಂದು ಭಾರತದಲ್ಲಿ ಕೋಲ್ಕತ್ತಾ ಇರಬಹುದು, ಚೆನ್ನೈ ಇರಬಹುದು, ಅಂದ್ರೆ ಬೆಂಗಳೂರು ಇರಬಹುದು, ದಿಲ್ಲಿ ಇರಬಹುದು, ಮುಂಬೈ ಇರಬಹುದು, ಇಲ್ಲೆಲ್ಲ ಕೂಡ ಮೆಟ್ರೋ ಒಂದು ಸಂಚಾರಕ್ಕೆ ಪ್ರಮುಖ ಮಾರ್ಗ ಆಗಿರುವಂತಹದ್ದು. ಸೊ ಇಡೀ ಇಂಡಿಯಾದಲ್ಲಿ 395 ಕಿಲೋಮೀಟರ್ ಉದ್ದಗಲ ಮೆಟ್ರೋ ಜಾಲವನ್ನ ಹೊಂದಿರುವಂತಹ ಹೆಗ್ಗಳಿಕೆ ನಮ್ಮ ರಾಷ್ಟ್ರ ರಾಜಧಾನಿ ದೆಹಲಿಗಿರುವಂತಹದ್ದು. ಎರಡನೇ ಪ್ಲೇಸ್ ನಲ್ಲಿ ನಮ್ಮ ಬೆಂಗಳೂರು ಇರುವಂತಹದ್ದು. ಅಂದ್ರೆ ಈಗ ಸದ್ಯಕ್ಕೆ 77 ಕಿಲೋಮೀಟರ್ ಉದ್ದಗಲ ಅದ್ರ ಮೆಟ್ರೋ ಜಾಲ ಇದೆ ನಮ್ಮಲ್ಲಿ. ನೆಕ್ಸ್ಟ್ ಏನು ಆಗಸ್ಟ್ 10ರಿಂದ ಎಲ್ಲೋ ಮಾರ್ಗ ಉದ್ಘಾಟನೆ ಆಗ್ತಿದೆ. ಇದಾದ ನಂತರ ಇದು ಶತಕದ ಸನಿಹ, ಅಂದ್ರೆ 96 ಕಿಲೋಮೀಟರ್ ಉದ್ದಗಲಕ್ಕೆ ಇದು ಏನು ವಿಸ್ತಾರವಾಗುತ್ತೆ ಅಂತ ಹೇಳ್ಬೋದು ನಮ್ಮ ಮೆಟ್ರೋ. ಜೊತೆಗೆ ಈ ಒಂದು ಏನು ಈಗ ಹೊಸದಾಗಿ ಸೇರ್ಪಡೆ ಆಗ್ತಿದೆಯಲ್ಲ ಎಲ್ಲೋ ಮಾರ್ಗ, ಅದು ಇರುವಂತಹದ್ದು ಸುಮಾರು 44 ಕಿಲೋಮೀಟರ್. ಇನ್ನ ಏನು ಕಡಬಗೆರೆ ಕ್ರಾಸ್, ಕಡಬಗೆರೆಗೆ ಏನು ಸಂಪರ್ಕ ಕಲ್ಪಿಸಲಾಗುತ್ತೆ ಹೊಸಹಳ್ಳಿಯಿಂದ, ಅದು ಸುಮಾರು 12.15 ಕಿಲೋಮೀಟರ್ ಇರಲಿದೆ. ಜೊತೆಗೆ JP ನಗರದಿಂದ ಏನು ಹೊಸ ಕಾರಿಡಾರ್ ಆಗ್ತಾ ಇದೆಯಲ್ಲ ಮೂರನೇ ಫೇಸ್ ನಲ್ಲಿ, ಅದು ಸುಮಾರು 32 ಕಿಲೋಮೀಟರ್ ಇರಲಿದೆ. ಸೊ ಇದೆಲ್ಲವೂ ಕೂಡ ಆಡ್ ಆನ್ ಆದ್ರೆ 145, ಸುಮಾರು 145 ಕಿಲೋಮೀಟರ್ ವಿಸ್ತಾರ ಆಗತ್ತೆ. ಇದರಿಂದ ನಮ್ಮ ಬೆಂಗಳೂರು ಮುಂದಿನ ಒಂದು 5 ವರ್ಷಗಳಲ್ಲಿ ಅಥವಾ 6 ವರ್ಷಗಳಲ್ಲಿ ದೆಹಲಿಯನ್ನ ಬೀಟ್ ಮಾಡಬಹುದಾ ಹಾಗಾದ್ರೆ ಮೊದಲನೇ ಸ್ಥಾನಕ್ಕೆ? ಯಾಕಂದ್ರೆ ನಮ್ಮ ಬೆಂಗಳೂರು ಸಾಕಷ್ಟು ವಿಚಾರಗಳಲ್ಲಿ ಟಾಪ್ 1 ಅಲ್ಲಿ ಇದೆ. ಈಗ ಮೆಟ್ರೋ ವಿಚಾರದಲ್ಲೂ ಕೂಡ ನಮ್ಮ ಬೆಂಗಳೂರು ಟಾಪ್ 1 ಸ್ಥಾನಕ್ಕೆ ಹಾಗಾದ್ರೆ ಬರುತ್ತಾ? ಇವೆಲ್ಲ ಒಂದು ಚರ್ಚೆ ಜೊತೆಗೆ ನಮ್ಗೆ ಒಂದು ಹೆಗ್ಗಳಿಕೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮೆಟ್ರೋ ಆಯ್ತು ಅಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಅವಾಯ್ಡ್ ಆಗುತ್ತೆ. ಯಾಕಂದ್ರೆ ಏಷ್ಯಾದಲ್ಲಿ ತುಂಬಾ ಹೆಚ್ಚು ಟ್ರಾಫಿಕ್ ಆಗುವಂತಹ ಒಂದು ಸಿಟಿ ಅನ್ನುವಂತಹ ಒಂದು ಕುಖ್ಯಾತಕ್ಕೂ ಕೂಡ ಬೆಂಗಳೂರು ಈಗ ಪಾತ್ರವಾಗಿರುವಂತಹದ್ದು. ಇದನ್ನೆಲ್ಲ ಸ್ಮಾರ್ಟ್ ವೇ ಅಲ್ಲಿ ಅಂದ್ರೆ ಏನು ಬ್ರ್ಯಾಂಡ್ ಬೆಂಗಳೂರು ಆಗತ್ತೆ, ಅದರ ಒಂದು ಹೆಜ್ಜೆಯಲ್ಲಿ ಈಗ ಮುನ್ನಡೀತಾ ಇರುವಂತಹ ನಮ್ಮ ಬೆಂಗಳೂರು ಈಗ ಮೆಟ್ರೋದಿಂದ ಇನ್ನಷ್ಟು ಅಭಿವೃದ್ಧಿ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಅಭಿಪ್ರಾಯ ಏನು ಈ ಮೆಟ್ರೋ ಬಗ್ಗೆ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.